ಎಲ್ಲರಿಗೂ ಶುಭ ಸಂಜೆ. ನಾವು S K Tutee-care ನ ವಿದ್ಯಾರ್ಥಿಗಳು. ಈಗ ನಾವು ನಿಮ್ಮ ಮುಂದೆ ವರ್ಣಮಾಲೆಯ ಪರಿಚಯವನ್ನು ತಿಳಿಸಲು ಸಿದ್ಧರಾಗಿದ್ದೇವೆ.
ನನ್ನ ಹೆಸರು ಮಯಸರಾಂಬರ್.
ನನ್ನ ಹೆಸರು ಜಹರಾ ಅಫ್ಶಾನ್.
ನನ್ನ ಹೆಸರು ಗಗನೇಶ್ವರಿ.
ಈಗ ನಮ್ಮ ಇತರೆ ಸಹಪಾಠಿಗಳನ್ನು ಪರಿಚಯಿಸೋಣ ಬನ್ನಿ.
ನನ್ನ ಹೆಸರು ಹಾಫಿಜುಲ್ಲಾ ಮುಖೀತ್.
ನನ್ನ ಹೆಸರು ಮೊಹಮ್ಮದ್ ಸಾದ್.
ನನ್ನ ಹೆಸರು ಸೈಯದ್ ಸಖ್ಲೇನ್.
ನನ್ನ ಹೆಸರು ಮೊಹಮ್ಮದ್ ಉಮರ್ ಖಾನ್.
ಮೊದಲನೆಯದಾಗಿ ವರ್ಣಮಾಲೆಯ ಅರ್ಥ. ವರ್ಣಮಾಲೆಯ ಪರಿಚಯ. ವರ್ಣಮಾಲೆ ಅಂದರೆ ಅಕ್ಷರಗಳ ಕ್ರಮಬದ್ಧ ಜೋಡಣೆಯನ್ನು ವರ್ಣಮಾಲೆಯನ್ನು ಕರೆಯುತ್ತಾರೆ. ಈ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಈ ನಲವತ್ತೊಂಬತ್ತು ಅಕ್ಷರಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಅವು ಸ್ವರಗಳು, ವ್ಯಂಜನಗಳು ಹಾಗೂ ಯೋಗವಾಹಗಳು. ನಲವತ್ತ ಒಂಬತ್ತು ಅಕ್ಷರಗಳಿವೆ.
ಸ್ವರಗಳು ಎಂದರೆ ಸ್ವತಂತ್ರವಾಗಿ ಉಚ್ಚರಿಸಲಾಗಿರುವ ಅಕ್ಷರಗಳನ್ನು ಸ್ವರಗಳು ಎನ್ನುತ್ತೇವೆ. ಅದರಲ್ಲಿ ಎರಡು ವಿಧ, ಅವು ಹ್ರಸ್ವಸ್ವರ ಮತ್ತು ದೀರ್ಘಸ್ವರ.
ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಹ್ರಸ್ವ ಸ್ವರ ಎನ್ನುತ್ತಾರೆ. ಅವು ಅ, ಇ, ಉ, ಋ, ಎ ಮತ್ತು ಒ. ಹ್ರಸ್ವ ಸ್ವರ ಒಟ್ಟು ಆರು ಅಕ್ಷರಗಳಿವೆ. ಅ, ಇ, ಉ, ಋ, ಎ ಮತ್ತು ಒ. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ದೀರ್ಘ ಸ್ವರ ಎನ್ನುತ್ತಾರೆ. ಇವು ಒಟ್ಟು ಏಳು ಅಕ್ಷರಗಳಿವೆ. ಅವು ಆ, ಇ, ಉ, ಎ, I, O ಮತ್ತು ಔ.
ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳು ಏನೆಂದರೆ ಸ್ವರಗಳ ಸಹಾಯದಿಂದ ಆಗುವ ಅಕ್ಷರಗಳನ್ನು ವ್ಯಂಜನಾಕ್ಷರಗಳು ಎಂದು ಕರೆಯುತ್ತೇವೆ. ವ್ಯಂಜನಾಕ್ಷರಗಳು ಒಟ್ಟಾಗಿ ಮೂವತ್ತ ನಾಲ್ಕು ಅಕ್ಷರಗಳಿವೆ. ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನಾಕ್ಷರಗಳು, ಅವರ್ಗೀಯ ವ್ಯಂಜನಾಕ್ಷರಗಳು.
ವರ್ಗ ಮಾಡಲು ಸಾಧ್ಯವಾಗುವ ಅಕ್ಷರಗಳನ್ನು ವರ್ಗೀಯ ವ್ಯಂಜನಾಕ್ಷರಗಳು ಎಂದು ಕರೆಯುತ್ತೇವೆ. ವರ್ಗೀಯ ವ್ಯಂಜನಾಕ್ಷರಗಳು ಕ ಇಂದ ಮಾವರೆಗೂ. ವ್ಯಂಜನಾಕ್ಷರಗಳು ಕ ಇಂದ ಮಾವರೆಗೂ ಒಟ್ಟು ಇಪ್ಪತ್ತೈದು ಅಕ್ಷರಗಳು ಇವೆ.
ವರ್ಗೀಯ ವ್ಯಂಜನಾಕ್ಷರಗಳನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಬಹುದು. ಅವುಗಳೆಂದರೆ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳು.
ಕಡಿಮೆ ಉಸಿರಿನಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ಅಲ್ಪಪ್ರಾಣ ಎನ್ನುವರು. ಕ ಚ ಟ ತ ಪ ಗ ಜ ಡ ದ ಬ. ಮೊದಲನೆಯ ಸಾಲುಗಳು ಹಾಗೂ ಮೂರನೆಯ ಸಾಲುಗಳು ಅಲ್ಪಪ್ರಾಣಗಳು. ಅಲ್ಪಪ್ರಾಣಗಳಲ್ಲಿ ಒಟ್ಟು ಹತ್ತು ಅಕ್ಷರಗಳಿವೆ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ಮಹಾಪ್ರಾಣ ಎನ್ನುವರು. ಎರಡನೆಯ ಸಾಲು ಹಾಗೂ ನಾಲ್ಕನೆಯ ಸಾಲುಗಳು ಮಹಾಪ್ರಾಣಾಕ್ಷರಗಳು. ಅವು ಒಟ್ಟು ಹತ್ತು ಅಕ್ಷರಗಳಿವೆ.
ಖ, ಛ, ಠ, ಥ, ಪ, ಘ, ಜ, ಡ, ದ, ಬ. ಇವು ಮಹಾಪ್ರಾಣ ಅಕ್ಷರಗಳು. ಮೂರನೆಯದಾಗಿ ಅನುನಾಸಿಕಗಳು. ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳೆನ್ನುವರು. ಞ, ಞ, ನ, ನ, ಮ. ಇವು ಒಟ್ಟು ಐದು ಅಕ್ಷರಗಳಿವೆ. ಐದು ಅಕ್ಷರಗಳಿವೆ. ತರ್ಟಿ ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತ ಐದು. ಇಪ್ಪತ್ತ ಐದು ಅಕ್ಷರಗಳು.
ಕವರ್ಗ.
ಕಂಠಭಾಗ್ಯದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಕವರ್ಗ ಅಥವಾ ಕಂಠ್ಯ ಅಕ್ಷರಗಳು ಎನ್ನಬಹುದು.
ಖ, ಖ, ಗ, ಘ, ಞ. ಚವರ್ಗಗಳು.
ತಾಲುವಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ಚವರ್ಗ ಅಥವಾ ತಾಲವ್ಯ ಅಕ್ಷರಗಳು ಎನ್ನಬಹುದು.
ಚ, ಛ, ಜ, ಝ, ಞ. ಟವರ್ಗ.
ಮೂರ್ಧಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ಮೂರ್ಧನ್ಯ ಅಥವಾ ಟವರ್ಗ ಅಕ್ಷರಗಳು ಎನ್ನಬಹುದು.
ಟ, ಠ, ಡ, ಧ, ನ. ತವರ್ಗ. ಟಾವರ್ಗ.
ಹಲ್ಲುಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ತಾವರ್ಗ ಅಥವಾ ದಂತ್ಯ ಅಕ್ಷರಗಳು ಎನ್ನಬಹುದು.
ತ, ಥ, ದ, ಧ, ನ. ತಾವರ್ಗ. ಪವರ್ಗ.
ತುಟಿಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ಔಷ್ಠ ಅಕ್ಷರಗಳು ಅಥವಾ ಪವರ್ಗ ಅಕ್ಷರಗಳು ಎನ್ನಬಹುದು.
ಪ, ಫ, ಬ, ಭ, ಮ.
ಮಾಡಲು ಸಾಧ್ಯವಾಗದೇ ಇರುವ ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಾಕ್ಷರಗಳು ಎಂದು ಕರೆಯುತ್ತಾರೆ. ವರ್ಗ ವರ್ಗ ಮಾಡಲು ಸಾಧ್ಯವಾಗದೇ ಇರುವ ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಾಕ್ಷರಗಳು ಎಂದು ಕರೆಯುತ್ತೇವೆ. ಅವುಗಳೆಂದರೆ ಯ, ರ, ಲ, ವ, ಶ, ಷ, ಸ, ಹ, ಳ. ಒಟ್ಟಾರೆಯಾಗಿ ಇವು ಒಂಬತ್ತು ಅಕ್ಷರಗಳು.
ಕೊನೆಯದಾಗಿ ಮೂರನೆಯ ವಿಧ ಯೋಗವಾಹಗಳು. ಯೋಗ ಎಂದರೆ ಕೂಡು ಅಥವಾ ಸಂಬಂಧ, ವಾಹ ಎಂದರೆ ಹೋಗುವ ಎಂದರ್ಥ. ಒಟ್ಟಾರೆಯಾಗಿ ಯೋಗವಾಹಗಳು ಎಂದರೆ ಕೂಡಿ ಹೋಗುವ ಎಂದರ್ಥ. ಅಂದರೆ ಬೇರೆ ಅಕ್ಷರಗಳ ಜೊತೆಯಲ್ಲಿ ಮಾತ್ರ ಉಚ್ಚರಿಸಬಹುದಾದ ಅಕ್ಷರ ಎಂದರ್ಥ. ಯೋಗವಾಹಗಳು ಎರಡು: ಅನುಸ್ವರ, ವಿಸರ್ಗ. ಅನುಸ್ವರ ಎಂದರೆ ಒಂದು ಅಕ್ಷರ ಗಾತ್ರದ ಒಂದು ಸೊನ್ನೆ. ವಿಸರ್ಗ ಎಂದರೆ ಎರಡು ಸಣ್ಣ ಸೊನ್ನೆಗಳು. ಅನುಸ್ವರ ಅಂ, ಅನುಸ್ವರ ಅಂ, ವಿಸರ್ಗ ಅಹ.
ಧನ್ಯವಾದಗಳು. ಇನ್ನೂ ಹೆಚ್ಚು ಕನ್ನಡ ವ್ಯಾಕರಣಕ್ಕಾಗಿ ನಮ್ಮನ್ನು ಪ್ರೋತ್ಸಾಹಿಸಿ. Follow for more, follow for more, follow for more, follow for more.